ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemarimanasumotivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಈಗ ನಾನು ಬಟರ್ಫ್ರೂಟ್ ಗಿಡದ ಬಗ್ಗೆ, ಅದು ಯಾವ ಮಟ್ಟದ ಈಲ್ಡ್ ಕೊಡುತ್ತೆ, ಚೆನ್ನಾಗಿ ಬೆಳೆದ್ರೆ ಎಷ್ಟು ಕೆಜಿ ಬರ್ಬೋದು, ಅದರಿಂದ ಎಷ್ಟು ಲಾಭ ಆಗ್ಬೋದು ಅನ್ನೋದ್ರ ಬಗ್ಗೆ ನಾನೀಗ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಈ ಮಾಹಿತಿಯನ್ನು ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಅವರು ಸಬ್ಸ್ಕ್ರೈಬ್ ಆಗಬೇಕು ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಇಲ್ಲಿ ತಾವು ನೋಡ್ತಾ ಇದ್ದೀರಲ್ಲ, ಇದು ಬಟರ್ಫ್ರೂಟ್ ಗಿಡ. ಇದು ಗ್ರಾಫ್ಟೆಡ್ ಅಲ್ಲ, ಇದು ಬೀಜದ ಗಿಡ. ಇದು ನೆಟ್ಟು ಸುಮಾರು 5 ವರ್ಷ ಆಯಿತು. ಸಾಮಾನ್ಯವಾಗಿ ಗ್ರಾಫ್ಟೆಡ್ ಗಿಡಗಳು 2ನೇ ವರ್ಷದಿಂದಲೇ ಫಲಕ್ಕೆ ಬರ್ತವೆ, ಫಲ ಕೊಡ್ತವೆ. ಆದರೆ ಬೀಜದ ಸಸಿಗಳು ಕಡಿಮೆ ಅಂದರೂ 5 ವರ್ಷ ಆಗಲೇಬೇಕು ಸ್ನೇಹಿತರೆ. ಇದು 5 ವರ್ಷದ ಮರ. ಈ ಮರ ಅಂಥ ಒಳ್ಳೆ ಬೆಳವಣಿಗೆ 5 ವರ್ಷದಲ್ಲಿ ಬಂದಿಲ್ಲ, ಆದ್ರೂ ಪರವಾಗಿಲ್ಲ ಅನ್ನುವಷ್ಟು ಬೆಳವಣಿಗೆ ಇದೆ. ಈ ಮರದಲ್ಲಿ ನೀವು ಸದ್ಯದಲ್ಲಿ ಕಾಣ್ತಾ ಇರ್ತಕ್ಕಂಥ ಫಲವನ್ನು ನೋಡ್ಬೋದು ಸ್ನೇಹಿತರೆ. ಇವು ಬಿಟ್ಟರೆ ಒಂದೊಂದು ಸಾರಿ ಇಡೀ ಮರದ ತುಂಬ ಹಣ್ಣುಗಳನ್ನು, ಬಟರ್ಫ್ರೂಟ್ ಹಣ್ಣುಗಳನ್ನು ಬಿಡ್ತವೆ. ಒಂದೊಂದು ಸಾರಿ ಈ ಎಲೆಗಳು ಎಷ್ಟಿದಾವೋ ಅಷ್ಟೇ ಕಾಯಿಗಳು ಬಂದ್ಬಿಡ್ತವೆ. ಅಂಥ ಒಂದು ಮರ ಇದು ತಾವು ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಇದು ನಮ್ಮದೇ ತೋಟದ್ದಿದು. ಯಾಕೋ ಇದನ್ನು ಮಾಡಿ ತಮ್ಮ ಮುಂದೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಎಷ್ಟೆಲ್ಲ ಫಲ ಬಿಟ್ಟಿದೆ ಅಂತೇಳಿ. ಈಗಾಗಲೇ ಒಮ್ಮೆ ಕಿತ್ತಿದ್ದೀವಿ. ಇದರಲ್ಲಿ ಒಂದು 25 kg ಅಷ್ಟು ಹಣ್ಣನ್ನು ಕಿತ್ತಿದ್ದೀವಿ. ಈಗ ಮತ್ತೆ ಎಷ್ಟು ಉಳ್ಕೊಂಡಿವೆ ಅಂತ ನೋಡಿ ಸ್ನೇಹಿತರೆ. ಅಂದರೆ ಕಡಿಮೆ ಅಂದ್ರೂ ಒಂದು ಬೀಜದ ಸಸಿ 50 kg ಅಷ್ಟು ಬಟರ್ಫ್ರೂಟ್ ಹಣ್ಣುಗಳನ್ನ ಕೊಡ್ತವೆ. ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ಬೀಜದ ಸಸಿಗಳಲ್ಲಿ. ಈಗ ತಾವು ಕಾಣ್ತಾ ಇರ್ತಕ್ಕಂಥದ್ದು ಬೀಜದ ಸಸಿನೇ. ಕಡಿಮೆ ಅಂದರೂ 50 ಕಿಲೋ ಕೊಡ್ತವೆ ಸ್ನೇಹಿತರೆ.
ಈಗ ಬಟರ್ ಫ್ರೂಟ್ ಗಿಡಗಳ ಬಗ್ಗೆ ನಾವು ಹೇಳ್ತಾ ಇನ್ನೊಂದು ನಾವು ಜ್ಞಾಪಿಸ್ಕೋಬೋದು. ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಇದುವರೆಗೆ ಬಟರ್ ಫ್ರೂಟ್ ಗಿಡಗಳಿಗೆ ಬೇಡಿಕೆ ಚೆನ್ನಾಗಿತ್ತು, ಈಗಲೂ ಬೇಡಿಕೆ ಇದೆ, ತುಂಬ ಜನ ನೆಡ್ತಾ ಇದ್ದಾರೆ. ಆದರೆ ಒಂದು ನಾವು ಮನಸ್ಸಲ್ಲಿಟ್ಕೋಬೇಕು, ಏನು ಅಂದರೆ ಎಲ್ಲ ಒಂದೇ ರೀತಿ ಬೆಳೆಗಳನ್ನು ಹಾಕ್ಬಿಟ್ಟಾಗ ಆಟೋಮೆಟಿಕ್ಕಾಗಿ ಬೆಲೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಈಗ ನೋಡಿ, ಮೊದಲೆಲ್ಲ 120 ರೂಪಾಯಿಗೆ ರಿಲಯನ್ಸ್ನಲ್ಲಿ, ಮೋರಲ್ಲಿ, ಬಿಗ್ ಬ್ಯಾಸ್ಕೆಟಲ್ಲಿ ಮತ್ತು ಹಾಪ್ಕಾಮ್ಸಲ್ಲಿ ಎಲ್ಲ ತಗೋತಾಯಿದ್ರು. ಮಾರ್ಕೆಟ್ಗಳಲ್ಲೂ ಅಷ್ಟೇ ಹೋಗ್ತಿತ್ತು, ಕೆ ಜಿಗೆ 120 ರೂಪಾಯಿ ಅಷ್ಟು. ಈಗ ಸೀಸನಲ್ಲಿ, ಈಗ ಇದು ಸೀಸನ್, ಇದು ಈ ಟೈಮ್ನಲ್ಲಿ June July August, September ತನಕ ಬರುತ್ತಿದ್ದು ಇದು ಸೀಸನ್ನು. ಬೇಸಿಗೆಯಲ್ಲಿ ಬಂದರೆ ಅದು ಅನ್ಸೀಸನ್ನು. ಅನ್ಸೀಸನಲ್ಲಿ ಇಲ್ಲ ಅಂದ್ರೂ 250 ರೂಪಾಯಿ ಕೆಜಿ ಇದ್ದೇ ಇರುತ್ತೆ. ಆ್ಯಶ್ ತಳಿಗೆ ಹೋಗ್ಬೇಕಾಗಿಲ್ಲ, ಮಾಮೂಲಿ ಆರ್ಡಿನರಿ ಲೋಕಲ್ ಮತ್ತು ಬಲೂನ್ ತಳಿಗಳಿಗೂ ಸಿಕ್ಕುತ್ತೆ ಅಷ್ಟು. ಆ್ಯಶ್ ತಳಿಗೆ ಏನು ಹೋಗ್ಬೇಕಾಗಿಲ್ಲ. ಆ್ಯಶ್ ತಳಿನಲ್ಲಿ ಒಂದು ಏನು ಅಂದರೆ ಅದು ಅರೋಮಾ ಚೆನ್ನಾಗಿರುತ್ತೆ ಅನ್ನೋದೊಂದು, ಮತ್ತು ರುಚಿ ಮತ್ತು ಕೀಪಿಂಗ್ ಕ್ವಾಲಿಟಿ ಇರುತ್ತೆ ಅನ್ನೋದು ಬಿಟ್ಟರೆ ಅದರಲ್ಲಿ ಈ ಕ್ವಾಂಟಿಟಿ ಕಡಿಮೆ ಇರ್ತದೆ, ಪಲ್ಪ್ ಕ್ವಾಂಟಿಟಿ. ಆದರೆ ಇದರಲ್ಲಿ ಸಸಿ ಈ ಲೋಕಲ್ ತಳಿಗಳನ್ನು ನಾವೇನು ಕನ್ಸಿಡರ್ ಮಾಡ್ತೀವಿ, ಬಲ್ಬ್ ಮತ್ತು ಬಲೂನ್ ವೆರೈಟಿನಲ್ಲಿ ಇದರಲ್ಲಿ ಪಲ್ಪ್ ಜಾಸ್ತಿ ಬರುತ್ತೆ, ದಪ್ಪನೂ ಬರುತ್ತೆ, ತುಂಬ ದಪ್ಪನೂ ಬರುತ್ತೆ. ಅದನ್ನು ನಾನು ಎಷ್ಟು ದಪ್ಪ ಬರುತ್ತೆ ಅನ್ನೋದನ್ನೂ ತೋರಿಸ್ತೀನಿ ಸ್ನೇಹಿತರೆ. ಒಟ್ಟಾರೆ ಈಗ ನಾನು ಹೇಳೋದು ಅಂತೇಳಿದ್ರೆ, ಈಗ ತುಂಬ ಜನ ಬಟರ್ ಫ್ರೂಟ್ಗೆ ಹೋಗ್ತಾ ಇರೋದ್ರಿಂದ ಈ ಬಾರಿ ಅಂತೂ ಈ ಸೀಸನಲ್ಲಿ 120 ಮಿನಿಮಮ್ ಇರ್ತಾಯಿತ್ತು ಈ ವರ್ಷದವರೆಗೆ. ಆದರೆ ಈ ಬಾರಿ ಭಾಳ ಕಮ್ಮಿ, 80-85 ರೂಪಾಯಿಗೆ ನಿಂತ್ಕೊಂಡ್ಬಿಟ್ಟಿದೆ ಸ್ನೇಹಿತರೆ. ಇದಕ್ಕೆ ಒಂದು ಕಾರಣ ಏನು ಅಂದರೆ, ಮಾರ್ಕೆಟಲ್ಲಿ ಹೇರಳವಾಗಿ ಬಟರ್ ಫ್ರೂಟ್ ಬರ್ತಾಯಿದೆ. ಮೊದಲೆಲ್ಲ ಬಟರ್ ಫ್ರೂಟ್ನ ಬೆಳೆಯೋದು ಹೆಂಗೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ರು ಜನಗಳು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ ಸ್ನೇಹಿತರೆ. ತುಂಬ ಜನ ಬಟರ್ ಫ್ರೂಟ್ನ ಬೆಳೀತಾ ಇದ್ದಾರೆ. ಆ ಕಾರಣದಿಂದ ಈಗ ಈ ರೀತಿ ಆಗ್ತಾಯಿದೆ. ಅದರಿಂದ ಮಾರ್ಕೆಟ್ಗೆ ಹರಿದು ಬರ್ತಕ್ಕಂಥ ಕ್ವಾಂಟಿಟಿನೂ ಕೂಡ ಬಟರ್ ಫ್ರೂಟ್ದು ಜಾಸ್ತಿ ಆಗಿದೆ. ಆ ಕಾರಣದಿಂದ ರೇಟು ಕೂಡ ಬಿದ್ದೋಗಿದೆ. ಈಗ 80ರಿಂದ 85, 120 ಈ ಸೀಸನಲ್ಲಿ ಇರ್ತಕ್ಕಂಥದ್ದು ಈಗ 80ರಿಂದ 85 ರೂಪಾಯಿ ತಗೋತಾ ಇದ್ದಾರೆ ಸ್ನೇಹಿತರೆ. ಆದ್ದರಿಂದ ರೈತರಲ್ಲಿ ನನ್ನ ಒಂದು ಮನವಿ ಏನು ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಒಂದೇ ಬೆಳೆಗೆ ಯಾವಾಗಲೂ ಹೋಗಬೇಡಿ. ಆಕಸ್ಮಿಕ ಹಾಕಿದ್ರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೈ ಡೆನ್ಸಿಟಿನಲ್ಲಿ ಯಾವುದನ್ನು ಮಾಡಬೇಡಿ. ಮಾಡಿದ್ರೆ ಈ ಪ್ರಾಬ್ಲಮ್ ಬರುತ್ತೆ. ಆದ್ದರಿಂದ ಎಲ್ಲ ಥರದ್ದನ್ನು ಸ್ವಲ್ಪ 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 ಹಾಕ್ಕೋಬೇಕು. ಹಣ್ಣಿನ ಗಿಡನೇ ಹಾಕಿದ್ರು ಎಲ್ಲ ಥರದ ಹಣ್ಣಿನ ಗಿಡನೂ ಮಿನಿಮಮ್ 10 ಗಿಡ, 20 ಗಿಡ, 30 ಗಿಡ ಈ ಥರದಲ್ಲೂ ಹೋದರೆ ಒಳ್ಳೆಯದು. ಯಾಕೆ ಅಂತ ಹೇಳಿದರೆ ಹೈ ಡೆನ್ಸಿಟಿನಲ್ಲಿ ಮಾಡಿದಾಗ ಕೆಲವು ಸಾರಿ ಈ ಸಮಸ್ಯೆಗಳು ರೈತರಿಗೆ ಬರುತ್ತೆ. ಅದರಿಂದ 5 ವರ್ಷ, 4 ವರ್ಷ, 3 ವರ್ಷ ದೀರ್ಘಕಾಲಿಕವಾಗಿ ಬೆಳೆಗೋಸ್ಕರ ನಾವು ಕಾದು ಕಷ್ಟಪಟ್ಟು ಗಿಡಗಳನ್ನು ಬೆಳೆದು ನಂತರ ಈ ರೀತಿ ಬಂದಾಗ ರೈತನಿಗೆ ಭಾಳಷ್ಟು ಲಾಸ್ ಆಗುತ್ತೆ. ಈ ದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವಿಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಬಲ್ಬ್ ವೆರೈಟಿ ಬಟರ್ ಫ್ರೂಟ್. ನೋಡಿ, ಇದು ಇದೇ ಗಿಡದ ಬಟರ್ ಫ್ರೂಟ್ ಹಣ್ಣುಗಳು ಎಷ್ಟು ದಪ್ಪ ಬಂದಿದೆ ಅಂಥೇಳಿ. ಒಂದೊಂದು ಅರ್ಧ kg ಮೇಲೆ ಬರುತ್ತೆ ಸ್ನೇಹಿತರೆ, ಒಂದೊಂದು ಅರ್ಧ kg ಮೇಲೆ ಬರ್ತದೆ. ಇಂಥವು ತುಂಬ ಹಣ್ಣು ಬಿಟ್ಟಿತ್ತು. ಇದು ನೋಡಿದ್ರೆ ಗೊತ್ತಾಗುತ್ತೆ, ಒಂದಂತೂ ಇದರಲ್ಲಿ ಈ ಮೂರರಲ್ಲಿ ಒಂದಂತೂ 750 ಗ್ರಾಮ್ ಬರುತ್ತೆ. ಅಷ್ಟು ದಪ್ಪ ಬರುತ್ತೆ ಈಲ್ಡ್ಗಳು ಕೆಲವು ಸಸಿಗಳಲ್ಲಿ.